ಹಾಯ್ ಹಲೋ ನಮಸ್ಕಾರ, welcome back my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಆ್ಯಂಡ್ ವೀಡಿಯೋನ ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ. ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗೇ ಆಗುತ್ತೆ. ಇವತ್ತು ಜೂನ್ ಟೆಂತ್ ನನ್ನ ಯೂಟ್ಯೂಬ್ ಚಾನಲ್ಗೆ ಒಂದು ಸಾವಿರ ಜನ subscribers ಆದರು. ನಾನು ನಿಜವಾಗ್ಲೂ ಇದನ್ನು ಅಚೀವ್ ಮಾಡ್ತೀನಂತ ಅಂದ್ಕೊಂಡಿರಲಿಲ್ಲ. ಕೆಲವ್ರಿಗೆ ಅನ್ಸ್ಬೋದು ಇದೇನು ದೊಡ್ಡ ಅಚೀವ್ಮೆಂಟಾ ಅಂತ. ಅಫ್ಕೋರ್ಸ್ ಸಾವಿರ ಜನ subscribers ಮಾಡೋದಂತಂದರೆ ಈಸಿ ಕೆಲಸ ಅಲ್ವೇ ಅಲ್ಲ. Thank you ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಇಷ್ಟು ದಿನ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿದ್ರು, ನಿಮಗೆಲ್ಲ thank you thank you so much. ಇಷ್ಟೇ ಹೇಳ್ತಾ ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತಿದ್ದಾಗ ಸಿಕ್ಸ್ ತರ್ಟಿ ಆಗಿತ್ತು. ನನ್ನ ಜೊತೆಗೆ ನನ್ನ ಚೋಟ ಬಂಗಾರಿ ಕೂಡ ಎದ್ಬಿಟ್ಲು. ಅವಳನ್ನ ಕರ್ಕೊಂಡು ನನ್ನ ಮಗನ್ನ ರೆಡಿ ಮಾಡಿ ತಿಂಡಿ ಗಿಂಡಿ ಎಲ್ಲ ಕೊಟ್ಟು ಸ್ಕೂಲಿಗೆ ರೆಡಿ ಮಾಡಿ ವ್ಯಾನ್ ಹತ್ಸಿ ಅವನ್ನ ಸ್ಕೂಲ್ ಕಡೆ ಕಳಿಸ್ದೆ. ನೆಕ್ಸ್ಟು ಈ ಹುಡುಗಿ ನಮ್ಮ ಹುಡುಗಿ ಆಟ ಆಡ್ತಾಯಿದ್ಲು. ಇವಳು ಚೇಷ್ಟೆ ನಮ್ಮ ಮನೇಲಿ ಒಂಥರ ಹ್ಯಾಪಿನೆಸ್ ತಂದು ಕೊಡುತ್ತೆ. ಹೆಲ್ತ್ಗೆ ಒಳ್ಳೇದು ಅಂತ ಪಪಾಯ, ಮ್ಯಾಂಗೋ ಸೀಸನ್ ಅಂತ ಮ್ಯಾಂಗೋ ಎರಡನ್ನೂ ಕಟ್ ಮಾಡಿ ಇಟ್ವಿ, ಯಾರಿಗೆ ಯಾವ್ದು ಬೇಕಂತ ತೊಗೊಂಡು ತಿನ್ನಲಿ ಅಂತ. ಇದಾದಮೇಲೆ ಇವಳು ನಮ್ಮ ಅಪ್ಪನ ಕೂಕೊಂಡು ಹುಡ್ಕೊಂಡು ಹೋಗ್ತಿರೋ ಚಂದ ನೋಡಿ. ಅವಳು ಅಪ್ಪಜ್ಜ, ನಾನು ಅಪ್ಪಾಜಿ ಅನ್ನೋದಕ್ಕೆ ಅವಳು ಕೂಡ ಅಪ್ಪಾಜಿ ಅನ್ನೋಕೆ ಹೋಗ್ತಾಳೆ. ಬಟ್ ಅದು ಅಪ್ಪಾಜಿ ಅಂತ ಕೇಳಿಸಲ್ಲ, ಅಪ್ಪಜ್ಜ ಅಂತ ಕೇಳಿಸುತ್ತೆ. ನೀವೇ ಕೇಳಿಸ್ಕೊಳ್ಳಿ ಒಂದ್ಸಲಿ. ನನ್ನ ಚುಬ್ಬಿ ಬಂಗಾರಿಗೆ ಸ್ಕೂಟ್ರು ಸೈಕಲ್ನ ಓಡಿಸೋದಕ್ಕಿಂತ ತಳ್ಳೋದ್ರಲ್ಲೇ ಒಂಥರ ಖುಷಿ. ಇದಾದಮೇಲೆ ಆಚೆ ಕೆಲಸ ಇತ್ತು ಅಂತ ಪಾಪು ಎತ್ಕೊಂಡು ಹಾಗೆ ಹೊರಗಡೆ ಹೋಗಿದ್ದೆ. ಈ ಕಡೆ ಜಲ್ ಜೀವನ್ ಮಿಷಿನ್ ನೀರಿಗೆ ಬೇಕಾಗಿದ್ದ ಕೆಲಸ ಮಾಡ್ತಾಯಿದ್ರು. ಅದನ್ನು ಹಂಗೇ ನೋಡ್ತಾ ಏನೋ ಒಂಥರ ಕ್ಯೂರಿಯಾಸಿಟಿ ಇಂಥದ್ದೆಲ್ಲ ನಡಿಬೇಕಾದ್ರೆ ನೋಡ್ತಾ ಹೋದೆ. ಮತ್ತೆ ವೀಡಿಯೋ ಮಾಡೋಕ್ಕಾಗಿಲ್ಲ. ಮಧ್ಯೆ ನನ್ನ ಬಂಗಾರಿ ಸ್ಕೂಲಿಂದ ಬಂದು ಕಮ್ಮಿ ಹೋಮ್ವರ್ಕ್ ಕೊಟ್ಟಿದ್ರು. ಬಂದ ತಕ್ಷಣ ಹೋಮ್ವರ್ಕ್ ಮುಗಿಸ್ತಾ, because ಹಳೆ ಮನೆ ಹತ್ರ ಹೋಗೋಕ್ಕೆ ಸಲುವಾಗಿ ಅವನ್ನ ಹೋಮ್ವರ್ಕ್ ಮುಗಿಸಿ ಆಚೆ ಲವ್ ಮಾಡ್ತಾ ಕೂತಿದ್ದೆ. ಇಲ್ಲಿ ದನಗಳನ್ನ ನೀರು ಇಡ್ಸ್ ನೀರು ಕುಡ್ಸೋಕ್ಕೆ ಒಂದಾದ್ಮೇಲೆ ಒಂದು ಇಟ್ಕೊಂಡು ಬರ್ತಿದ್ರು. ನನಗೆ ದಿನದಲ್ಲಿ ಇದನ್ನು ನೋಡೋದಂದರೆ ಖುಷಿ. ಬೆಳಗ್ಗೆ ಸಂಜೆ ಎರಡು ಟೈಮು ಕೂಡ ಸಾಲಾಗಿ ಒಬ್ರು ಆದಮೇಲೆ ಒಬ್ಬರು ಬಂದು ನೀರು ಕುಡ್ಕೊಂಡು ನೀರು ಕುಡ್ಕೊಂಡು ಹೋಗ್ತಾರೆ. ಇದನ್ನು ನೋಡ್ತಾ ವೀಡಿಯೋ ಕೂಡ ಕ್ಯಾಪ್ಚರ್ ಮಾಡಿಕೊಂಡೆ. ಆ ಟೈಮಿಗೆ ಕರೆಕ್ಟಾಗಿ ನನಗೆ ತೌಸಂಡ್ ನೂ ಸಾವಿರ ಜನ subscribers ಆದರು. ನನಗಂತೂ ಖುಷಿ, ಎಲ್ಲಿ ಕಮ್ಮಿ ಆಗಿಬಿಡ್ತಾರೋ ಅನ್ನೋ ಟೆನ್ಷನ್. ಹಾಗಿದ್ದಾಗಲಿ ಅಂತ ಒಂದು ಸ್ಟೇಟಸ್ ಹಾಕಿದೆ. ಎಲ್ಲರೂ ಖುಷಿಪಟ್ಟು ಕಂಗ್ರ್ಯಾಚುಲೇಷನ್ಸ್ ಹೇಳಿದ್ರು. ಇದಾದಮೇಲೆ ಹಳೆ ಮನೆ ಹತ್ರ ಹೋದೆ. ಏನೋ ಅಚೀವ್ಮೆಂಟ್ ಮಾಡಿರೋ ಥರ ಖುಷಿ. ಸಾವಿರ ಜನ subscribers ಆದರೂ ಇನ್ನು ವಾಚ್ ಅವರನ್ನು ಕಂಪ್ಲೀಟ್ ಮಾಡೋದು, ಏನೋ ಒಂದು ಮಾಡೋಣ ಮನೇಲಿ ಖಾಲಿ ಕೂತಿರೋ ಬದಲು ಅಂತ ಹೇಳಿ ಹಳೆ ಮನೆ ಹತ್ರ ಬಂದೆ. ಈ ಕಡೆ ಇವಳು ಆಟ ಆಡ್ತಾ ಇದ್ಲು.
ಮಳೆ ಬಂದು ನಮ್ಮ ಹಳೆ ಮನೆ ಕಡೆ ಇರೋ ಪರಿಸ್ಥಿತಿ ನೋಡಿ, ಪ್ಯೂರ್ ಹಳ್ಳಿ ವಾತಾವರಣನ ಏನಿದೆ ಅದನ್ನು ಇಲ್ಲಿ ನಾವು ನೋಡ್ಬೋದು. ನನಗೆ ಇಲ್ಲಿ ಟೈಮ್ ಸ್ಪೆಂಡ್ ಮಾಡೋದಂದರೆ ತುಂಬ ಇಷ್ಟ. ಈ ಕಡೆ ನಮ್ಮ ದನಗಳದ್ದು ವೀಡಿಯೋ ಶೂಟ್ ನಡೀತಾ ಇತ್ತು. ಏನಕ್ಕಂತಂದರೆ ಸೇಲ್ ಮಾಡೋರಿಗಾಗಲಿ ಅಥವಾ ಏನಕ್ಕೋ ವೀಡಿಯೋ ಮಾಡ್ಕೊತಾಯಿದ್ರು. ನಾನು ಬಿಡ್ತೀನಾ, ನಾನು ಒಂದು ಪೋಸ್ಟ್ ಕೊಡೋಣ ಅಂತ ಹೇಳಿ ಎತ್ಕೊಂಡು ಇಟ್ಕೊಂಡು ಹೋದೆ, ವೀಡಿಯೋ ಕೂಡ ಮಾಡಿಸ್ಕೊಂಡೆ. ಆ್ಯಂಡ್ ನಮ್ಮ ಮನೆಯವರೇ ಸಪೋರ್ಟ್ ಮಾಡ್ತಾರಪ್ಪ ಇಂಥದಕ್ಕೆಲ್ಲ, ತಗೋ ಇಟ್ಕೋ ಹೊಸದು ಬಂದಿದೆ ವೀಡಿಯೋ ಮಾಡಿಸ್ಕೊ ಅಂತ. ಇವನ್ನ ನೋಡ್ಕೊಂಡು ಒಳಗೆ ಕಟಾಕ್ಸೋಣ ಅಂತ ಒಂದೆರಡು ಫೋಟೋಸ್ ತೆಗೆಸ್ಕೊಂಡೆ. ಯಾವುದೇ ಹೊಸದು ಬಂದರೂ ವೀಡಿಯೋ ಮಾಡಿಸ್ಕೊಳ್ಳೋದು, ಫೋಟೋ ತೊಗೊಳ್ಳೋದು ಕಾಮನ್ ಆಗೋಗಿದೆ. ನನ್ನ ಹತ್ರ ಇಸ್ಕೊಂಡು ಇವನು ಒಳಗೆ ತಂದು ಕಟಾಕ್ತಿದ್ದ. ಇವರು ನಮ್ಮ ಬ್ರದರ್ ಸುಶಾನ್ ಅವರು. ನೆಕ್ಸ್ಟ್ ಆಚೆ ಕುತ್ಕೊಂಡು ಇವನಿಗೆ ರೇಗಿಸ್ತಾ ಕೂತಿದ್ದೆ.
ಹಾಯ್ ಕುಶಾಲ್.
ವಿಶಾಲ್, ನಿಮ್ಗೆ ಹುಡುಗಿ ಹುಡುಕ್ತಾರೆ ಕಣ.
ಅವ್ರ ಮನೇಲೆ ಹುಡುಕ್ತಾರೆ. ನಮ್ ಚೆಲುವ ಸುಂದರಾಂಗನ್ಗೊಂದು ಹುಡುಗಿ ಹುಡುಕಿ ಅಂತ ನಿನ್ ತೋರ್ಸ್.
ಈ ಕಡೆ ಇವಳು ನಮ್ಮ ಅಜ್ಜಿ ಕರೀದೇನೆ ಹೋಗಿ ಅವ್ರ ತೊಡೆ ಮೇಲೆ ಕೂತ್ಕೊಂಡ್ಲು. ಏನೋ ವಿಶೇಷ ಅಲ್ಲ ಅಂತ ನೋಡ್ತಿರ್ಬೇಕಾದ್ರೆ ಗೊತ್ತಾಯಿತು ನಮ್ಮ ಅಜ್ಜಿ ಹತ್ರ ಇರೋ ಕೀಪ್ಯಾಡ್ ಸೆಟ್ಗೋಸ್ಕರ ಅವ್ರ ತೊಡೆ ಮೇಲೆ ಹೋಗಿ ಇವಳು ಕೂತವಳೆ ಅಂತ.
ಏನು ಮಾಡೋಕ್ಕದು ನಿನಗೆ?
ನಿನ್ ಫೋನ್ ಅವಳ ಫೋನ್.
ಹಾಗೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ತಾ ಈ ಕಡೆ ಒಂದು ಚಿಕ್ಕದಾಗಿ ಪಾರ್ಲಿಮೆಂಟ್ ಮೀಟಿಂಗ್ ನಡೀತಾ ಇತ್ತು. ಅದನ್ನು ನಮ್ಮ ಮೊಬೈಲಲ್ಲಿ ಸೆರೆ ಇಟ್ಕೊಂಡ್ವಿ. ಒಂದಷ್ಟೊತ್ತು ಕೂತು ಏನೇನೇನೋ ಡಿಸ್ಕಸ್ ಮಾಡಿದ್ವಿ. ಈ ನಡುವೆ ಇವಳು ಆಟ ಆಡ್ತಾಯಿದ್ಲು. ಇವ್ರು ಇಲ್ಲಿ ಬಂದರೆ ಫ್ರೀಯಾಗಿ ಆಟ ಆಡ್ತಾರೆ, ನಮಗಂತೂ ತೊಂದರೆ ಕೊಡೋದಿಲ್ಲ. ಇವ್ರ ಮಾತುಕತೆಗೆ ನಾನು ಸ್ವಲ್ಪ ಜಾಯ್ನ್ ಆಗಿ ಹಾಗೆ ಹೀಗೆ ಮಾತಾಡ್ತಾ ಕೂತಿದ್ದೆ. ಅವ್ರ ಮಾತನ್ನ ಕೇಳಿಸ್ಕೊಳ್ತಾ ಇದ್ದೆ. ನನ್ನ ತಮ್ಮ ವೀಡಿಯೋಗೆ ಸಿಗೋದು ಅಪರೂಪ, ಅಂತೂ ಇಂತೂ ವೀಡಿಯೋಗೆ ಒಂಚೂರು ಫೋರ್ಸ್ ಕೊಟ್ಟ. ಇದಾದಮೇಲೆ ಹಂಗೆ ಮನೆ ಹತ್ರ ಬರ್ತಾಯಿದ್ದೆ. ಇವತ್ತು ಮಂಗಳವಾರ ಸಂತೆ ಬೇರೆ ಇತ್ತಲ್ಲ, ಅದನ್ನು ವೀಡಿಯೋ ಮಾಡಿಕೊಂಡು ಮನೆಗೆ ಬಂದೆ. ಸಂಜೆ ಆಯಿತು, ಅಡುಗೆ ಗಿಡ್ಗೆ ಮಾಡೋಣ ಅಂತ. ಅಮ್ಮ ಮತ್ತು ಹುಡುಗರು ಅಲ್ಲೇ ಉಳ್ಕೊಂಡ್ರು, ಇನ್ನು ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಬರ್ತೀವಿ ಅಂತ. ಮನೆಗೆ ಬಂದು ಅಡುಗೆ ಕೆಲಸ ಮಾಡಾಯಿತು. ಈ ಕಡೆ ನನ್ನ ತಮ್ಮ ಮೂವಿ ನೋಡ್ತಾ ಇದ್ದ, ಅಜ್ಜಿ ಮೊಮ್ಮಗಳು ಮುದ್ದಾಡ್ಕೊಂಡು ಕೂತಿದ್ರು. ನಾನು ಮೊಬೈಲಲ್ಲಿ ವೀಡಿಯೋಸ್ ಗಿಡಿಯೋಸ್ ನೋಡಿಕೊಂಡು subscribers ವಾಚ್ ಮಾಡ್ಕೊಂಡು ಕೂತಿದ್ದೆ. ಈಗ ನಮ್ಮ ಅಪ್ಪನ ಹತ್ರ ಕೂತ್ಕೊಂಡು ಕಾಲು ಕೆರೆಸ್ಕೊತಾವಳು ಇವಳು. ಒಬ್ಬೊಬ್ರ ಹತ್ರ ಒಂದೊಂದ್ಸಲ ಹೋಗಿ ಕಾಲು ಕೆರೆಸ್ಕೊತಾವಳೆ. ಇವರಿಬ್ಬರು ಬಾಂಡಿಂಗ್ ನೋಡ್ತಿದ್ರೆ ನನ್ನದೇ ದೃಷ್ಟಿ ಆಗ್ತಿದೆ. ಈಗ ತಾತನ ಜೊತೆ ಆಯಿತು, ಇವಾಗ ಮಾಮನ ಜೊತೆಗೆ. ನೆಕ್ಸ್ಟ್ ನಮ್ಮ ಅಮ್ಮನ ಹತ್ರ ಬರ್ತಾಳೆ ಅಂದ್ಕೊಂಡ್ರೆ ಹಿಂದೆ ಹೋಗಿ ಏನೋ ಮಾಡಿದ್ಲು. ಇದಾದಮೇಲೆ ನನಗೆ ಬೈಬೇಕು ಇವಳು ಈ ಥರ ಮಾಡೋದಕ್ಕೆ, ಹಂಗೆ ಮಾಡ್ತಾವಳೆ, ಫೋನ್ ಇಟ್ಕೊಂಡು ವೀಡಿಯೋ ಮಾಡ್ತಾವಳೆ, ಎಲ್ಲ ನಂದೇ ಟ್ರೈನಿಂಗ್ ಅಂತ ನನಗೆ ಬೈಸ್ಬೇಕಲ್ಲ ಇವಳು. ಇದನ್ನೆಲ್ಲ ವೀಡಿಯೋ ಮಾಡಿಕೊಂಡೆ. ಇವತ್ತು ನಾನು ಇವತ್ತು ಒನ್ ಕೆ subscribers ಆದರು ಅನ್ನೋದೇ ಫುಲ್ ಖುಷಿ ವಿಷಯ ಆಗೋಗಿತ್ತು ನನಗಂತೂ. ಇದೇ ಖುಷಿಗೆ ನಮ್ಮ ಅಪ್ಪನ ಫೇವ್ರೇಟ್ ಹೀರೋ ಶಿವರಾಜ್ ಕುಮಾರ್ ಅವ್ರದ್ದು ಆನಂದ್ ಮೂವಿ ನೋಡ್ತಾಯಿದ್ರು. ಹಳೆ ಕಾಲದ ಪಿಕ್ಚರ್ ಅಂದರೆ ಆಟೋಮೆಟಿಕ್ಕಾಗಿ ಇಂಟ್ರೆಸ್ಟ್ ಬಂದುಬಿಡುತ್ತೆ, ನಾವು ಕುತ್ಕೊಂಡು ಮೂವಿ ನೋಡ್ತಾಯಿದ್ವಿ. ಇದಾಗಿತ್ತು Tuesday vlog. I I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ದಯವಿಟ್ಟು ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಬಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.